Hi guys, welcome back to ಮತ್ತೊಂದು ವಿಡಿಯೋ. ನಾನು ನಿಮ್ಮ S M R. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಯಾ, ಮೈನ್ ವಿಚಾರಕ್ಕೆ ಬಂದ್ಬಿಡೋಣ, ಜಾಸ್ತಿ ನಾನು ಡ್ರ್ಯಾಗ್ ಮಾಡಕ್ ಹೋಗಲ್ಲ ವಿಚಾರನ. So first thing, I am really sorry. ನಾನು ರೀಲಲ್ಲೂ ಕೇಳಿದ್ದೀನಿ, ಲೈವಲ್ಲೂ ಕೇಳಿದ್ದೀನಿ, ಮತ್ತೆ ವಿಡಿಯೋದಲ್ಲೂ ಕೇಳ್ತಾ ಇದ್ದೀನಿ. Betting app promotion. So yeah, ಮಾಡೋದು ತಪ್ಪು, ಮಾಡಿದ್ದು ತಪ್ಪು, ಒಪ್ಕೊಂತೀನಿ. ಲೂಡೋ ಅದು ಎಕ್ಸ್ಪ್ಲನೇಷನ್ ಏನಕ್ಕೆ ಅಂತ ಕೊಡ್ತೀನಿ. ಲೂಡೋ ಅನ್ನೋದು ಚೌಕಾಬಾರ. ಸೊ ಗೇಮಿಂಗಲ್ಲಿ ಟರ್ಮ್ಸ್ ಡಿಫ್ರೆಂಟ್ ಆಗಿ ವರ್ಕ್. ಕಾರ್ಡ್ಸ್ ಆಡೋ ಗೇಮ್ನ ನಾನು ಬೆಟ್ಟಿಂಗ್ ಅಂತ ಅನ್ಕೊಂಡಿದ್ದೆ. ಲೂಡೋ ಚೌಕೋಬಾರ ಆಡ್ತಾರೆ, ಚೌಕೋಬಾರದಲ್ಲಿ I don't know ಅದನ್ನ ಯಾವ ಥರ ಬೆಟ್ಟಿಂಗ್ ಕನ್ಸಿಡರ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನನಗೆ. ಆಮೇಲೆ ಆ ಆ್ಯಪ್ನಲ್ಲಿ ಕೂಡ ಒಂದೇ ಒಂದು ಗೇಮ್ ಇದ್ದಿದ್ದು ಅದೇ ಲೂಡೋ, ಅದಕ್ಕೋಸ್ಕರ ಪ್ರಮೋಟ್ ಮಾಡಿದೆ. ಸೊ ಅದನ್ನ ನಾನು ಇವಾಗ ದೇವರನ್ನ ಡಿಫೆಂಡ್ ಮಾಡ್ಕೊಂತಲ್ಲ, ನಾನು ಡಿಫೆಂಡ್ ಮಾಡ್ಕೊಳ್ಳಲ್ಲ. ಎಲ್ಲಾರು ತಪ್ಪು ಮಾಡ್ತಾರೆ, ಎಂತೆಂಥ ದೊಡ್ಡ ಸೆಲೆಬ್ರಿಟೀಸೇ ತಪ್ಪು ಮಾಡ್ತಾರೆ, ಎಂತೆಂಥ ಏಜ್ ಆಗಿರೋರೇ ತಪ್ಪು ಮಾಡ್ತಾರೆ. ನಾನು ತಪ್ಪು ಮಾಡಿದ್ದೀನಿ, ಒಪ್ಕೊಂತಾ ಇದ್ದೀನಿ. I am really sorry. ಮತ್ತೆ ಮಾಡೋಕ್ ಹೋಗಲ್ಲ, ಯಾವತ್ತೂ ಮಾಡಲ್ಲ. ಇದು ಏನಾದರೂ ಅಂದ್ಕೊಳ್ರಿ, ಪ್ರಾಮಿಸ್ ಅಂತ ಆದ್ರೂ ಅಂದ್ಕೊಳ್ರಿ, ಇನ್ನೊಂದು ಏನಾರು ಅಂದ್ಕೊಳ್ಳಿ, ಮತ್ತೆ ಯಾವತ್ತೂ ಮಾಡೋಕ್ ಹೋಗಲ್ಲ. ಇದಕ್ಕಿನ್ನ ಕ್ಲಾರಿಟಿ ನಾನು ಇನ್ನೇನು ಕೊಡೋಕ್ಕಾಗಲ್ಲ. ಆಲ್ಮೋಸ್ಟ್ ಲೈಕ್ ಮೂರು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ, ಮೂರು ಸಲ ಮಾತಾಡಿದ್ದೀನಿ ವಿಚಾರದ ಬಗ್ಗೆ. ಸೊ I am sorry, ಮತ್ತೆ ಮಾಡಲ್ಲ. I don't think so. ಅದು ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ಏಯ್ಟ್ ಮಂತ್ಸ್ ಬ್ಯಾಕ್ ವಿಡಿಯೋ ಅದು. ಸೊ ರೈಟ್ಸ್ ತಗೊಂಡಿರ್ತಾರೆ, ಸಿಕ್ಸ್ ಮಂತ್ಸ್ ಅದನ್ನು ಯೂಸ್ ಮಾಡ್ತೀವಿ ಅಂತ ರೈಟ್ಸ್ ತಗೊಂಡಿರ್ತಾರೆ. ಅವ್ರು ಇವಾಗ ಒಂದು ಎರಡು ತಿಂಗಳಿಂದ ಯೂಸ್ ಮಾಡ್ತವ್ರಾ, ಹ್ಞೂ ಎರಡು ತಿಂಗಳಿಂದ ಮೂರು ತಿಂಗಳಿಂದ ಯೂಸ್ ಮಾಡ್ತಾ ಇದ್ರೆ ಆರು ತಿಂಗಳು ಅದನ್ನು ಓಡಿಸೇ ಓಡಿಸ್ತಾರೆ. ಸಿಕ್ಸ್ ಮಂತ್ಸ್ ರೈಟ್ಸ್ ಇರುತ್ತೆ ಅವ್ರ ಹತ್ರ, ಆರು ತಿಂಗಳು ಓಡಿಸ್ತಾರೆ, ವಿಡಿಯೋ ತೆಗೆದಾಕ್ತಾರೆ. ಅದು ನನ್ನ ಪೇಜ್ನಲ್ಲಿ ನಾನು ಪ್ರಮೋಟು ಮಾಡಂಗಿರ್ಲಿಲ್ಲ, ಆ ರೀಸನ್ಗೋಸ್ಕರ ನಾನು ಅದನ್ನು ಜಾಸ್ತಿ ಯೋಚನೆ ಮಾಡಿರಲಿಲ್ಲ. ನಾನು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದೆ ಐದು ತಿಂಗಳು ಮುಂಚೆ, ಫೆಬ್ರವರಿ ಒಂಬತ್ತನೇ ತಾರೀಕು ನಾನು ಫಸ್ಟ್ ವಿಡಿಯೋ ಹಾಕಿದ್ದು ಕಾನ್ಸೆಪ್ಟ್ದು. ಆಮೇಲೆ ನೋ ನಂಬರ್ಸ್ ಯಾವ ಥರ ಹೋಯ್ತಂತ, ಎಷ್ಟು ಫೇಮಸ್ ಆಗಿದ್ದೀನಿ ನಾನು ಅಂತ, ನಾನು ಯಾವ್ದನ್ನೂ ಇಷ್ಟೊಂದು ಆಗ್ತೀನಿ ಅಂತ ಗೊತ್ತಿರಲಿಲ್ಲ. ಬಟ್ ಅವಾಗ ಮಾಡಿರೋದು ಇವಾಗ ಎಫೆಕ್ಟ್ ಆಗುತ್ತೆ ಅಂತಲೂ ನನಗೆ ಗೊತ್ತಿರಲಿಲ್ಲ. So yeah, I am really sorry, ಮಾಡಿದ ತಪ್ಪಾಯಿತು. ನಾನು ತಪ್ಪಿಗೆ ಒಪ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ ಅಂತ ನಾನು ಅನ್ಕೊಂತೀನಿ. ಸಾರಿ, ಎಷ್ಟೊಂದು ಸಲ ಕೇಳ್ಬಿಟ್ಟಿದ್ದೀನಿ, ಇದೊಂದು ಸಲ ಹೊಟ್ಟೆಗೆ ಹಾಕೊಂಡ್ಬಿಡ್ರಿ, ನೆಕ್ಸ್ಟ್ ಸಲದಿಂದ ಮಾಡಲ್ಲ. ಅದಾದಮೇಲೆ ನೆಕ್ಸ್ಟ್ ವಿಚಾರಕ್ಕೆ ಬರ್ತೀನಿ. ಸೊ ಇವತ್ತು ಎಲ್ಲ ಫಸ್ಟ್ರೇಟೆಡ್ ಕನ್ನಡಿಗ ಅವ್ರದ್ದು ರೋಸ್ಟ್ ನೋಡಿರ್ತೀರ. So he explained in a very maturity ಆಗಿ ಅನ್ನೋ ಒಂದು ವೇನಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅವರು. ಸೊ ಅದನ್ನು ಕನ್ಸಿಡರ್ ಮಾಡಲೇಬೇಕು. ಅಷ್ಟು ರೆಸ್ಪೆಕ್ಟ್ ಕೊಟ್ಟು ಕೂಡ ಮಾತಾಡಿದ್ದಾರೆ. ಅವ್ರು ಕೇಳಿದ್ದೊಂದೇ, ನಿಮ್ಮ ಚಾನಲ್ ನೋಡಿದೆ, ಬ್ಯಾಡ್ ವರ್ಡ್ಸ್ ಮಾತಾಡ್ತೀರಾ ಏನಕ್ಕೆ ಅಂತ. ಸೊ ಅದು ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಅಂದರೆ ಸ್ವಲ್ಪ ಒಂದು ಎರಡು ನಿಮಿಷ ಜಾಸ್ತಿ ಆಗುತ್ತೆ, ಹೇಳ್ತೀನಿ. ಟೂ ತೌಸಂಡ್ ನೈನ್ಟೀನ್ ನಾನು ಗೇಮಿಂಗಿಗೆ ಬಂದಿದ್ದು. ನಾನು ಗೇಮಿಂಗಿಗೆ ಬಂದಾಗಿಂದ ನೋಡ್ತಿರೋರಿಗೆ ನಾನೇನು ಅಂತ ಗೊತ್ತಿರುತ್ತೆ. ಸೊ ಟೂ ತೌಸಂಡ್ ನೈನ್ಟೀನಲ್ಲಿ ನಾನು ಗೇಮಿಂಗ್ ಸ್ಟಾರ್ಟ್ ಮಾಡಿದಾಗ ನನ್ನ ಚಾಟ್ನಲ್ಲಿ ಯಾರಾದರೂ ಕೆಟ್ಟದಾಗ ಬೈದರೆ, ಅಮ್ಮ ಅಕ್ಕ ಅಂತ ಬೈದ್ರೆ, ಬ್ರೋ ನಿಮ್ಮಮ್ಮ ನಮ್ಮ ಥರ ನಮ್ಮಮ್ಮನ ಥರ ಅಲ್ವಾ ಬ್ರೋ, ಯಾಕೆ ಬ್ರೋ ಬೈತೀರಾ, ಈ ಥರ ಮಾತಾಡ್ತಿದ್ದು.
ಟರ್ಮ್ಸ್ ಹೋಗ್ತಾ ಹೋಗ್ತಾ ಯಾವ ಥರ ಕನ್ವರ್ಟ್ ಆಯ್ತಂತ ಅಂದರೆ, ಕನ್ನಡದಲ್ಲಿ ಗೇಮಿಂಗಿಗೆ ಸಪೋರ್ಟ್ ಇಲ್ಲ, ಏನೇನು ಲ್ಯಾಕಿಂಗ್ ಇದೆ ನಮ್ಮ ಗೇಮಿಂಗಲ್ಲಿ, ಕ್ವಾಲಿಟಿ ಲ್ಯಾಕಿಂಗ್ ಇದೆ, ಗೇಮ್ ಪ್ಲೇ ಲ್ಯಾಕಿಂಗ್ ಇದೆ, ಅದು ಬಿಟ್ಟರೆ ಸ್ಲ್ಯಾಂಗ್ ಮ್ಯಾಟರ್ ಆಗೇ ಆಗುತ್ತೆ. Because Hindi ಸ್ಟ್ರೀಮರ್ಸ್ನ ನೀವು ಯಾರನ್ನಾರು ಅಬ್ಸರ್ವ್ ಮಾಡ್ರಿ ಗೊತ್ತಾಗುತ್ತೆ. Hindi YouTubers are the biggest YouTubers in gaming community. ಅವ್ರುಗಳು ಯಾವ್ಯಾವ ರೀತಿ ಬೆಳೆದಿದ್ದಾರೆ ಅಂತ ಸೊ ನಿಮಗೆ ಗೊತ್ತಾಗಲ್ಲ, ಆ ರೀಸನ್ ಇಂದ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದೀನಿ. ಸ್ಕೌಟ್, ಮಾವಿ, ಸೊ ಇವಾಗ ಎಷ್ಟೊಂದ್ ಜನ ಬೈತಾರೆ, ಎಷ್ಟೊಂದ್ ಜನ ಬೈತಾರೆ, ತರಿ ಮಾಕಿ ಚೂತ್ ಲೌಡೆ ಹಂಗೆ ಹಿಂಗೆ ಓ ಅಂತ ಬೈತಾರೆ. ಎಲ್ಲೋ ಡಾಲರ್ ಬರ್ಬೋದು ಈ ವಿಡಿಯೋಗೆ. ಸೊ ಆ ಥರ ಎಲ್ಲ ಕೆಟ್ಟ ಕೆಟ್ಟದಾಗ ಬೈತಾರೆ. ನಾವು ಅದನ್ನ ಕನ್ನಡದಲ್ಲಿ ಬೈದಾಗ ಕೆಟ್ಟದಾಗ ಕೇಳಿಸುತ್ತೆ, ಯಾಕಂತ ಅಂದ್ರೆ ನಾವು ಕನ್ನಡ ಮಾತಾಡ್ತಿರ್ತೀವಿ ಅಂತ. ಸೊ ನಾನೇನ್ ಮಾಡಿದೆ ಅಂತ ಅಂದ್ರೆ, ಸರಿ ಆಯ್ತು ಅವ್ರು ಬೈತಾರೆ, ನಾವು ಬೈದ್ರೆ ಏನಾಗುತ್ತೆ? ನಾವು ಯಾವತ್ತೂ ಕೂಡ, ನಾನು ಇಲ್ಲಿ ತನಕ ಹೇಳ್ತಾ ಇದ್ದೀನಿ, ನಾನು ಯಾರಿಗೂ ಡೈರೆಕ್ಟು ಯಾವುದೋ ಒಬ್ಬ ಪರ್ಸನಿಗೆ ಸುಮ್ಮನೆ ಬೈಯೋದಾಗ್ಲಿ ಅಥವಾ ಯಾವುದೋ ಒಬ್ಬ ಕ್ರಿಯೇಟರ್ಗೆ ಸುಮ್ಮನೆ ಬೈಯೋದಾಗ್ಲಿ ನಾನು ಇಲ್ಲಿ ತನಕ ಯಾವತ್ತೂ ಮಾಡಿಲ್ಲ. ನನ್ನ ವಿಚಾರಕ್ಕೆ ಬಂದ್ರೆ ಅಥವಾ ನನಗೆ ಬೈದ್ರೆ ಅವ್ರಿಗೆ ಬೈತೀನಿ. ಹೇಳ್ಬೋದು ನೀವು ಎಷ್ಟೊಂದು ಜನ, ಬ್ರೋ ಅವ್ರು ಬೈದ್ರೆ ಅವ್ರ ಅಮ್ಮಂಗೆ ಯಾಕೆ ಬೈತೀರಾ, ಅವ್ರ ಅಪ್ಪಂಗೆ ಯಾಕೆ ಬೈತೀರಾ ಅಂತ. ಬ್ರೋ ನಿಮ್ಮ ಅಮ್ಮನಂತ ಅವ್ರು ನನಗೆ ಬೈದ್ರೆ ನಮ್ಮ ಅಮ್ಮಂಗೆ ಬೈದಂಗೆ ಬ್ರೋ ಅದು. ಸೊ ಯಾವಾಗ ನನಗೆ ಟ್ರಿಗರಿಂಗ್ ಪಾಯಿಂಟ್ ಎಲ್ಲಾಗ್ಬಿಡುತ್ತೆ ಅಂತ ಅಂದ್ರೆ, ನನಗೆ ಹೆವಿ ಟ್ರಿಗರಿಂಗ್ ಪಾಯಿಂಟ್ ಆಗಿ ಹೋಗ್ಬಿಡುತ್ತೆ ಅದು. ಅಲ್ಲ ಗುರು, ನಾಲ್ಕು ಅವರ್ ಕುತ್ಕೊಂಡು ಸ್ಟ್ರೀಮ್ ಮಾಡ್ತೀವಿ ನಾವು. ವಿಡಿಯೋಸ್ ಅಪ್ಲೋಡ್ ಮಾಡೋದು ತುಂಬಾ ಈಸಿ ಗೈಸ್. ಪ್ರತಿದಿನ ಲೈಟ್ಸ್ ಮುಂದೆ ಬಂದು ಕುತ್ಕೊಂಡು ಊಟ ತಿಂಡಿ ಎಷ್ಟೆಷ್ಟು ಬೇಕು ಅಷ್ಟು ಮಾಡ್ಕೊಂಡು, ಗೇಮಿಂಗ್ ಅಲ್ಲಿ ಗ್ರೋತ್ ಇಲ್ಲ ಅಂದ್ರೂ ಕಷ್ಟಪಟ್ಕೊಂಡು ಮಾಡ್ತಾ ಇರ್ಬೇಕಾರೆ ಯಾರೋ ಒಬ್ಬ ಬಂದು ನಮ್ಮನ್ನ ನೀನ್ ಹಂಗೆ, ನೀನ್ ನಮ್ಮನ್ನ ನೀನ್ ಹಿಂಗೆ ಅಂತ ಅಂದ್ರೆ ಎಂಥವನಿಗಾದ್ರೂ ಕೋಪ ಬರುತ್ತೆ. ನಾನು ಇಲ್ಲಿ ತನಕ ಅದನ್ನೇ ಹೇಳಿರೋದು. ನನಗೆ ಚಾಟಲ್ಲಿ ಯಾರು ಬಂದಂದವ್ರಿಗೆ ಅವ್ರಿಗೆ ಬೈತೀನಿ, ಅವ್ರಿಗೆ ಹೆಸರೆತ್ತೆ ಬೈತೀನಿ ನಾನು. ಅದು ಬಿಟ್ರೆ ನನ್ನ ಫ್ರೆಂಡ್ಸಿಗೆ ನಾನು ಬೈತೀನಿ. ಫ್ರೆಂಡ್ಸಿಗೆ ಬೈಯೋ ಕಮ್ಯುನಿಕೇಶನ್ ಹೆಂಗಿರುತ್ತೆ, ಎಲ್ಲ ನೀ ನಮ್ಮನ್ನ ಅಲ್ಲಾಡ್ತದೆ, ಇಲ್ಲಿ ಬಾರಲೇ ಲೌಡೆ ಗಾಂಡು, ಈ ತರ ಏನಕ್ಕೆ ಬೈತೀನಿ ಅಂತ ಅಂದ್ರೆ, ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಆಡ್ತಾ ಇರ್ಬೇಕಾರೆ ಹಂಗೆ ಮಾತಾಡ್ಕೊಂಡು ಆಡ್ತೀರ. ಬ್ರೋ ಇಲ್ಲಿ ಬನ್ನಿ ಬ್ರೋ, ಬ್ರೋ ಇದು ತಗೊಳ್ಳಿ ಬ್ರೋ, ಹಂಗ ಆಡಲ್ಲ. ಆ ಗೇಮ್ ಹಂಗೆ ವರ್ಕ್ ಆಗಲ್ಲ. ಸೊ ಫ್ರಸ್ಟ್ರೇಷನ್ ಇರುತ್ತೆ, ಗೇಮ್ ಮೂಮೆಂಟ್ಸ್ ಇರುತ್ತೆ, ಗೇಮ್ ಲೆವೆಲ್ಸ್ ಅಲ್ಲಿ ಇರುತ್ತೆ, ಎಲ್ಲಾದ್ರೂ ಒಂದ್ ಕಡೆ ಬಂದ್ಬಿಡುತ್ತೆ ಅವು ಮಾತುಗಳು. ಅದು ಹೋಗ್ತಾ ಹೋಗ್ತಾ ರೆಗ್ಯುಲರ್ ಎರಡು ವರ್ಷ ಮೂರು ವರ್ಷ ಪೂರ್ತಿ ನೀವು ನಾನು ಇದೇ ಕೆಲಸ ಮಾಡಿರೋದು, ಕುತ್ಕೊಂಡು ಇದೇ ಮಾಡ್ತಾ ಇದ್ದೀನಿ, ಅದಕ್ಕೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದೀನಿ. ಆ ಗೇಮ್ ಇವಾಗ ನಾನು ಒಂದು ಮ್ಯಾಚ್ ಆಡ್ತಾ ಇದ್ದೀನಿ ಅಂತ ಅಂದ್ರೆ ಚೆನ್ನಾಗಿ ಹೋಗ್ಬೇಕು, ಲೈವ್ ಅಲ್ಲಿ ತುಂಬಾ ಜನ ನೋಡ್ತಾ ಇರ್ತಾರೆ. ನಾನು ಚೆನ್ನಾಗಿ ಆಡಿಲ್ಲ ಅಂದ್ರೆ ಜನ ನನ್ನ ಜಡ್ಜ್ ಮಾಡ್ತಾರೆ. ಆಡಕ್ ಅವ್ರು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಅವ್ರಿಗೆ ಬೈತೀನಿ. ಆಡಿದ್ದನ್ನೇ ಎಂಕರೇಜ್ ಮಾಡ್ದಲೆ ಸುಮ್ನೆ ಗ್ರೋತಿಗೆ ಸ್ವಂತ ಸಪೋರ್ಟ್ ಮಾಡಲ್ಲ, ಈ ತರ ಹೇಟ್ ಮಾಡೋರ್ ತರ ಅವ್ರಿಗೆ ಬೈತೀನಿ. ಅದ್ ಬಿಟ್ರೆ ನಾನು ಇಲ್ಲಿ ತನಕ ಯಾರಿಗೂ ಬೈದಿಲ್ಲ, ಸಪ್ರೇಟ್ ಆಗಿ ಯಾರಿಗೂ ಬೈದಿಲ್ಲ. ನನಗೆ ಇಲ್ಲಿ ತನಕ ಯಾರ್ಯಾರ ಲೈಫಲ್ಲಿ ಸಿಕ್ಕಿದ್ದಾರೆ ಅಥವಾ ನಾನು ಯಾರ್ಯಾರು ಮೀಟ್ ಆಗಿದ್ದಾರೆ, ನನ್ನ ಫ್ಯಾನ್ಸ್ ಯಾರ್ಯಾರು ಮೀಟ್ ಆಗಿದಾರಲ್ಲ, ನಾನು ಅವ್ರನ್ನ ಕೇಳಿ ನಾನು ಎಷ್ಟು ಚೆನ್ನಾಗಿ ಮಾತಾಡ್ತೀನಿ ಅಂತ, ಬಾಯ್ ತುಂಬ ಅಣ್ಣ ಅಪ್ಪ ಅಂತ ಕರೆದೇ ಮಾತಾಡ್ತೀನಿ ನಾನು ಎಲ್ರು. ಯಾವತ್ತು ಯಾರನ್ನೂ ಕೂಡ ಡಿಸ್ರೆಸ್ಪೆಕ್ಟ್ ಮಾಡಿ ಮಾತಾಡಿಲ್ಲ ನಾನು. ಪರ್ಸನಾಲಿಟಿ ಅನ್ನೋದು ಬೇರೆ, ಲೈವ್ ಅನ್ನೋದು ಬೇರೆ, ಸೋಷಿಯಲ್ ಮೀಡಿಯಾ ಅನ್ನೋದು ಬೇರೆ ಇರುತ್ತೆ. ಸೊ ಆ ಡಿಫ್ರೆನ್ಸ್ ನಾನು ಅರ್ಥ ಆಗುತ್ತೆ ಅಂತ ಅನ್ಕೊಂಡಿನಿ. ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಆ ಹೌದು ಅವ್ರು ತುಂಬಾ ಜನ ಇವ್ರು ನೋಡ್ತಾರೆ ಅವ್ರು ನೋಡ್ತಾರೆ, ನೀವು ಮಿಸ್ಲೀಡ್ ಮಾಡ್ತಾರೆ, ತಪ್ಪು ಮಾಡ್ತೀರಾ ಹೇಳ್ಬೋದು ನೀವು. ಬಟ್ ನನ್ನದು ಎರಡು ವರ್ಷದಿಂದ ಏನೇನ್ ವಿಡಿಯೋ ಇದೆ ಅದೆಲ್ಲದ್ರಲ್ಲೂ ನೀವು ಡಿಸ್ಕ್ರಿಪ್ಷನ್ ನೋಡ್ಬೋದು, ನಾನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದೀನಿ. We will use eighteen plus words. ನಿಮಗೆ ಅಬ್ಜೆಕ್ಷನ್ ಇಲ್ಲ ಅಂದ್ರೆ ಮಾತ್ರ ನೋಡಿ, ಇಲ್ಲ ಅಂದ್ರೆ ದಯವಿಟ್ಟು ನೋಡೋಕೆ ಹೋಗ್ಬೇಡಿ, just for the entertainment purpose only ಅಂತ ನಾನು ಹೇಳಿದ್ದೀನಿ, ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿದ್ದೀನಿ, ಅದನ್ನ ನಾನು ನಿಮಗೆ ತೋರಿಸ್ತೀನಿ.
ಸೊ ಬೈಯೋ ವಿಚಾರಕ್ಕೆ ಬಂದ್ರೆ ನೀವೆಲ್ಲ ನನ್ನ ಸ್ಟ್ರೀಮ್ನಲ್ಲಿ ಕೆಟ್ಟದಾಗ ಮಾತಾಡ್ತೀನಿ ಅಂತ ಮಾತ್ರ ಹೇಳಿದ್ರ, ಬಟ್ ಯಾರು ಡಿಸ್ಕ್ರಿಪ್ಷನ್ ನೋಡ್ರಲ್ಲ, ಹಳೆ ಡಿಸ್ಕ್ರಿಪ್ಷನ್ಸ್ ಇವೆಲ್ಲ ಪ್ರೈವೇಟ್ ಮಾಡಕ್ಕೆ ಕೆಟ್ಟದಾಗ ಬೈದಿರವು. ಸೊ ರೂಲ್ಸ್ ಚಾಟ್ ಅಲ್ಲಿ ಏನಿರುತ್ತೆ ಅಂದ್ರೆ, no spam, self promotion or promoting others, no racism, profanity, threat, each other humbly ಅಂತ ಹೇಳ್ಬಿಟ್ಟು ಯಾರಿಗೂ ಏನು ಇದು ರೇಸಿಸಮ್ ಆಗಲಿ ಥ್ರೆಟ್ ಆಗಲಿ ಏನು ಕೊಡಬಾರ್ದು ಅಂತ. No trash talking for other streamers and YouTubers, ಬೇರೆ ಯೂಟ್ಯೂಬರ್ಸ್ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು ಅಂತ. Disrespecting mods means disrespecting streamers, so please respect mods, do not ask why got time out. ಅಂದ್ರೆ ಮಾಡ್ಸ್ ಚಾನಲ್ ಅಲ್ಲಿ ಚಾಟ್ ಯಾರು ಮೇಂಟೈನ್ ಮಾಡ್ತಾರೋ ಅವರಿಗೂ ಮರ್ಯಾದೆ ಕೊಟ್ರಿ, ಅವರು ನನಗೂ ಸೇಮ್ ಅಂತ, ನನ್ನ ಸೆಕೆಂಡ್ ಓನರ್ಗಳು ತರ, ನನ್ನ ಚಾನಲ್ ಸೆಕೆಂಡ್ ಓನರ್ ತರ ಅವರು ಅಂತ ನಾನು ಹೇಳಿದ್ದು. ಅದಾದ್ಮೇಲೆ ಬರುತ್ತೆ main thing, I make eighteen plus streams for fun, as I already said not to hurt anyone specifically. I want my audience to enjoy themselves in all my streams. If you don't like my content, please don't watch it, stay safe. Clear ಆಗಿ ನಾನು ಹೇಳಿದ್ದೀನಿ, ಇದನ್ನ ಎಂಜಾಯ್ ಮಾಡಬೇಕು, ನನ್ನ ಆಡಿಯನ್ಸಿಗೆ ಖುಷಿ ಕೊಡಬೇಕು ಅಂತ ಆಲ್ ಸ್ಟ್ರೀಮ್ನಲ್ಲಿ ನಾನು ಮಾಡೋದಷ್ಟೇ. ಸೊ ನಿಮಗೆ ಇದು ಇಷ್ಟ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸ್ಟೇ ಸೇಫ್ ಅಂತ ಹೇಳಿದ್ದೀನಿ. Why I scold people? Answer, just for fun, peace of mind. Real life is different from real life. People ಅಂದ್ರೆ ನನ್ನ ಫ್ರೆಂಡ್ಸ್ ಬೈಯೋದು. So I enjoy screaming, shouting on people in game to make my audience enjoy in in all of my streams peace. ನಾನು ಏನು ಎಂಜಾಯ್ ಮಾಡ್ತೀನಿ ಅಂದರೆ, ನಾನು ಕಿರ್ಚೋದು ಕೂಗಾಡೋದನ್ನ ನೋಡಿ, ಗೇಮಲ್ಲಿ ಇನ್ವಾಲ್ವ್ಮೆಂಟ್ನ ನೋಡಿ ಜನ ಎಂಟರ್ಟೈನ್ ಆಗ್ತಾರಲ್ಲ, ಜನಕ್ಕೆ ಓಹೋ ನಗು ಬರುತ್ತೆ ಇಲ್ಲ ಖುಷಿ ಆಗುತ್ತೆ, ಒಬ್ಬೊಬ್ರಿಗೆ ಏನೋ ಒಂಥರ ಆ ಎಮೋಷನ್ ಕ್ಯಾರಿ ಆಗುತ್ತಲ್ಲ, ಆ ರೀಸನ್ ಒಂದು ರೀಸನ್ಗೋಸ್ಕರ ನಾನು ಬೈತೀನಿ ಅಥವಾ ಆ ರೇಜ್ನ ಕ್ಯಾರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ವಿ. Last point, dear viewers, this is a stream where we use eighteen plus words to entertain people. No racism, no profanity, no threat, no disrespect to viewers, just pure comedy with local slangs. Please don't get offended. Request ಕೂಡ ಮಾಡಿದ್ದೀನಿ, ಕೇಳು ಕೂಡ ಇದ್ದೀನಿ. ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಪ್ರೊವೈಡ್ ಮಾಡ್ತಿದ್ದೆ. ನಾನು ಏಯ್ಟೀನ್ ಪ್ಲಸ್ ಕಂಪ್ಲೀಟ್ ಆಗಿ ಏಯ್ಟೀನ್ ಪ್ಲಸ್ ಸ್ಟ್ರೀಮ್ ಮಾಡ್ತಿದ್ದಾಗ. ಇವಾಗೂ ಬೈತೀನಿ, ಬಟ್ ಇವಾಗ ನಾನು ಅದನ್ನೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಏನಕ್ಕೆ ಅಂದ್ರೆ ಇವಾಗ ರೇರ್ ಬೈಯೋದು, ಯಾರಾದ್ರೂ ಬಂದು ಬೈಸ್ಕೊಂಡ್ರೆ ಅಷ್ಟೇ ಬೈಸ್ಕೊಂತಾರೆ, ಗೇಮ್ನಲ್ಲೂ ಅಷ್ಟು ಬೈಯೋಕೆ ಹೋಗಲ್ಲ ನಾನು. ಸೊ ನಿಮ್ಮ ಕ್ವಶನ್ಗೆ ಏಯ್ಟೀನ್ ಪ್ಲಸ್ ಏನಕ್ಕೆ ಅಂತ ಅಂದ್ರೆ ಇಲ್ಲಿ ಆನ್ಸರ್ ಮಾಡಿದ್ದೀನಿ. ಟೈಟಲು ಕೂಡ ಇರುತ್ತೆ, Kannada PUBG mobile live, PUBG live Kannada, strictly eighteen plus. So ಇದು ಟೈಟಲು ಕೂಡ ಇರುತ್ತೆ. ಇದು ಯಾವಾಗ ಹಾಕಿದೆ ಅಂತಾನೂ ತೋರಿಸ್ತೀನಿ, ನೋಡ್ಕೊಳ್ಳಿ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ, I make eighteen plus streams for fun, as I already said not to hurt anyone specifically. I want my audience to enjoy themselves in all my streams. If you don't like my content, please don't watch, stay safe. Clear ಆಗಿ ಮೆನ್ಷನ್ ಮಾಡಿ ನಾನು ಹೇಳಿದ್ದೀನಿ. ವಿಡಿಯೋಸ್ ಎಲ್ಲ ಪ್ರೈವೇಟ್ ಆಗಿದ್ದಾವೆ. ಸೊ ನೋಡಿ, ಇಲ್ಲಿ ಪ್ರೈವೇಟ್ ಅಲ್ಲಿ ಇದೆ ವಿಡಿಯೋ. ಹದಿನೆಂಟು ಸಾವಿರ ವ್ಯೂಸ್ ಬಂದೈತೆ. ಯಾವಾಗ ಸ್ಟ್ರೀಮ್ ಮಾಡಿದ್ದು? ಡಿಸೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತು.
Twenty twenty one twenty ಆವಾಗ ಡಿಸೆಂಬರಲ್ಲಿ ಮಾಡಿದ್ದು. ಸೊ ಇವಾಗಿನ ಸ್ಟ್ರೀಮ್ಸಲ್ಲೂ ನಾನು ಬೈತೀನಿ, ಬಟ್ ಜಾಸ್ತಿ ಆ ರೇಂಜಲ್ಲಿ ಬೈಯಲ್ಲ ನಾನು. ಅಷ್ಟು ಪ್ರೈವೇಟ್ ಮಾಡಿದ್ದೀನಿ, ಅಷ್ಟು ಸ್ಟ್ರೀಮ್ಸ್ ಪ್ರೈವೇಟ್ ಮಾಡಿದ್ದೀನಿ ನಾನು. ಜಸ್ಟ್ ಅಫೆಕ್ಟ್ ಆಗುತ್ತೆ ಜನಕ್ಕೆ, ಓಕೆ ಮಾಡಿದ್ನ ಬಿಟ್ಟೆ. ಎಷ್ಟೊಂದು ಸ್ಟ್ರೀಮ್ಸ್ ನಾನು ಮಾನಿಟೈಸೇ ಆಗಿರಲ್ಲ. ನಾನು ಒಂದೊಂದು ಹಾಡೆಲ್ಲ ಆಗ್ತಾ ಇದ್ದೆ ಅವಾಗ. ಮಾನಿಟೈಸೇಷನ್ ಬಗ್ಗೆ ನಾನು ಕೇರ್ ಮಾಡ್ತಿರಲಿಲ್ಲ, ಜನ ಎಂಟರ್ಟೈನ್ ಆಗಬೇಕು ಅಷ್ಟೇ ನನಗೆ ಕೇರ್ ಇದ್ದಿದ್ದು ಅವಾಗ. ಬೆಳಿಬೇಕು, ಜನ ಎಂಟರ್ಟೈನ್ ಆಗಬೇಕು, ನಾನು ಬೆಳಿಬೇಕು ಗೇಮಿಂಗಲ್ಲಿ, ಇಷ್ಟೇ ನನಗೆ ಇದ್ದಿದ್ದು ಆಸೆ. ಸೊ ನಾನು ಇಷ್ಟನ್ನು ಕೂಡ ತೋರಿಸಿದ್ದೀನಿ ಇವಾಗ ನಿಮಗೆ. ಏನಕ್ಕೆ ಮಾತಾಡ್ತೀನಿ, ನೋಡ್ಬೇಕೋ ಬೇಡವೋ ಅಂತಲೂ ಹೇಳಿದ್ದೀನಿ, ಕಂಪ್ಲೀಟ್ ಇನ್ಫೋ ಕೊಟ್ಟಿದ್ದೀನಿ, ಏನೇನು ಅಂತಲೂ ಹೇಳಿದ್ದೀನಿ. ಇದಕ್ಕಿಂತ ಹೆಚ್ಚಿಗೆ ಇದು ಆಸ್ ಯೂಶುವಲ್ ನಾನು ಇದನ್ನ ಇದೇನೇನಿತ್ತಲ್ಲ ಇದನ್ನೆಲ್ಲ ನಾನು ಯು ಎನ್ ಕ್ಯೂ ಗೇಮರ್ ಅವ್ರ ಸ್ಟ್ರೀಮಿಂದ ಡೈರೆಕ್ಟ್ ಕಾಪಿ ಮಾಡ್ಕೊಂಡು ನಾನು ಪೇಸ್ಟ್ ಮಾಡ್ಕೊಂಡಿದ್ದೆ ನನ್ನ ಡಿಸ್ಕ್ರಿಪ್ಷನಲ್ಲಿ. ಸೊ that ಅರ್ಥ ಆಗುತ್ತೆ ನನಗೇನೋ ಹೊಸದಾಗಿ ನಾನೇನು ಹೇಳೋಕೋಗಿ ಅದೇನೋ ತಪ್ಪಾಗಿ ಕನ್ವೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಇದಕ್ಕಿನ್ನ ನಾನು ಇನ್ನೇನು ಎಕ್ಸ್ಪ್ಲನೇಷನ್ ಕೊಡ್ಲಿ ನನಗೆ ಗೊತ್ತಿಲ್ಲ. ಸೊ ಹೊಸ ವಿಡಿಯೋಗಳಲ್ಲಿ ಇಲ್ಲ, ಇವಾಗ ಹುಡ್ಕೋಕ್ ಹೋಗ್ಬಿಟ್ರಿ, ಎಲ್ಲ ತೆಗ್ದ್ಬಿಟ್ಟಿರ್ತೀನಿ. ಏಯ್ಟೀನ್ ಪ್ಲಸ್ ಅಂದ್ರೆ ಅದು ಪ್ರಾಬ್ಲಮ್ ಆಗ್ತಾ ಇತ್ತು ಅಂತ ತೆಗ್ದ್ಬಿಟ್ಟಿದ್ದೀನಿ. ಅದು ಬಿಟ್ರೆ ನಿಮ್ಗೆ ನೋಡ್ಬೋದು, ಇಲ್ಲೇ ಮೆನ್ಷನ್ ಮಾಡಿದ್ದೀನಿ Kannada PUBG mobile, PUBG live Kannada strictly eighteen plus Kannada live, ಇದು ಬೇರೆ ಲೈವ್ ತೋರಿಸ್ತಾ ಇರೋದು ನಿಮ್ಗೆ. ನಲವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಇತ್ತು ಅವಾಗ ನನಗೆ, ಫಾರ್ಟಿ ತೌಸಂಡ್ ಅವಾಗ ಮಾಡಿದ ವಿಡಿಯೋಗಳು ಇವೆಲ್ಲ. ಅರ್ಥ ಮಾಡ್ಕೊಂತೀರಾ ಅಂತ ಅನ್ಕೊಂತೀನಿ. ಇಷ್ಟೆಲ್ಲ ಮಾಡಿದ್ಮೇಲೂ ಕೂಡ ಪೀಪಲ್ will judge me. ಇವಾಗ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಜನ ಹೇಳು ಎಸ್ ಎಂ ಆರ್ ಕೆಡ್ದಾಗ ಬೈತಾನೆ, ಅವ್ರಮ್ಮನ ಬಗ್ಗೆ ಬೈತಾನೆ, ಇವ್ರಮ್ಮನ ಬಗ್ಗೆ ಬೈತಾನೆ. ನಾನು ಬೈಯೋದನ್ನ ಮಾತ್ರ ತೆಗ್ದಾಕಿದ್ದಾರೆ. ನಾನು ಯಾರಿಗೆ ಬೈತೀನಿ, ನಾನು ಏನಕ್ಕೆ ಬೈತೀನಿ, ನನಗೆ ಅವ್ರು ಏನ್ ಬೈದಿರ್ತಾರೆ ಅದನ್ನ ತೆಗ್ದು ಯಾರಾದ್ರೂ ಹಾಕ್ತಾರ? ಹಾಕಲ್ಲ. ಯಾಕೆ ಹಾಕಲ್ಲ? ಅರ್ಥ ಮಾಡ್ಕೊಳ್ರಿ, ಅದ್ರಲ್ಲಿ ನೀವೇ ಅರ್ಥ ಮಾಡ್ಕೊಳ್ರಿ. ಯಾಕಂದ್ರೆ ಪಾಸಿಟಿವ್ ಆಗಿ ಯಾರು ಮಾತಾಡಿಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ನೆಗೆಟಿವ್ ಆಗಿ ಯಾವ್ದಾರೋ ಒಬ್ಬ ವ್ಯಕ್ತಿ ಮೇಲೆ ಮಾತಾಡಿದ್ರೆ ಅದು ದೊಡ್ಡದಾಗುತ್ತೆ ಇಶ್ಯೂ, ದೊಡ್ಡದಾಗುತ್ತೆ ಇಶ್ಯೂ. ಇವಾಗ ಬೆಟ್ಟಿಂಗ್ ಆ್ಯಪ್ ತುಂಬಾ ಜನ ಪ್ರಮೋಷನ್ ಮಾಡಿದಾರೆ ಕನ್ನಡದಲ್ಲಿ. ನನ್ನ ಬಗ್ಗೆನೇ ಏನಕ್ಕೆ ಬಂತಂತಾನೆ, ನಾನೊಂದೇನೋ ಒಳ್ಳೆ ಮೆಸೇಜ್ ಕೊಡೋ ಕೆಲಸ ಮಾಡ್ತಾ ಇದೀನಿ, ಆ ಟೈಮಲ್ಲಿ ಈ ಥರದ್ದು ನಾನೊಂದು ಮಾಡಿದ್ರೆ ತಪ್ಪಾಗುತ್ತೆ ಅಂತ ಜನದ ಕಣ್ಣಿಗೆ ಬಂದಿರುತ್ತೆ. ಸೊ ಆಬ್ವಿಯಸ್ಲಿ ನಾ ಸಾರಿ ಕೇಳಲೇಬೇಕು. ಏನಕ್ಕೆ ಕೇಳಬೇಕು? ನಾನು ಮುಂಚೆ ಮಾಡಿದಾಗಲೂ ತಪ್ಪು, ಇವಾಗಲೇ ಮಾಡ್ಲಾಗ್ಲಿ, ಯಾವಾಗಾರು ಮಾಡ್ಲಿ, ತಪ್ಪು ತಪ್ಪೆ ಮಾಡಿದಿನ, ಸಾರಿ ಕೇಳಬೇಕು. ಯಾಕಂತ ಅಂದ್ರೆ ಇವಾಗ ನಾನು ಎಕ್ಸಾಂಪಲ್ ಆಗಿದ್ದೀನಿ ತುಂಬಾ ಜನಕ್ಕೆ, ತುಂಬಾ ಜನ ಇನ್ಸ್ಪೈರ್ ಆಗಿ ತಗೊಂತಾರೆ. ಸೊ ಅದು ನನ್ನ ಕೈಲಿ I don't know, ಅದನ್ನ ಇವಾಗ ಹೆಂಗ್ ಹ್ಯಾಂಡಲ್ ಮಾಡ್ಬೇಕಂತ ಗೊತ್ತಾಗಲ್ಲ. ಸೊ ಆ ವಿಚಾರದಲ್ಲಿ ನಮ್ಮ ಮೆಚುರಿಟಿ ಲೆವೆಲ್ ಎಷ್ಟಿರುತ್ತೆ ಅಂತ ತೋರಿಸ್ಕೊಡುತ್ತೆ. ಅದು ಒಂದು ತಪ್ಪು ಮಾಡಿಲ್ಲ ಅಂತ ಅಂದಿದ್ರೆ ಮೇ ಬಿ ಎಲ್ಲ ಚೆನ್ನಾಗಿರ್ತಿತ್ತು. ಬೈಯೋದೊಂದೊಂದು ಇಟ್ಕೊಂಡು ಅವಾಗ ಹಿಂಸೆ ಕೊಡೋರು. ಸೊ ಇವಾಗ ಬೈಯೋ ವಿಚಾರ ಇಷ್ಟು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನಾನು ಇದನ್ನ ಮೂರು ವರ್ಷದ ಹಿಂದೆನೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ತಾವು ತೋರಿಸ್ತೀನಿ, ನೋಡ್ಕೊಳ್ಳಿ.
ಗೈಸ್ ಎಲ್ರಿಗೂ welcome back. Actually ಇದು ವಿಡಿಯೋ ನಿನ್ನೆ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ನಿನ್ನೆ ನಾನು ಕಂಪ್ಲೀಟಾಗಿ ಡಿಸೈಡ್ ಮಾಡಿರಲಿಲ್ಲ. ಸೊ ಇವತ್ತು ಬರ್ತಾ ಇದೆ ವಿಡಿಯೋ. ಸಿಂಪಲಾಗಿರುತ್ತೆ, ಏನಂತ ಅಂದರೆ ಏಯ್ಟೀನ್ ಪ್ಲಸ್ ಎಸ್ ಇರುತ್ತೆ ನೀವು ಕೇಳಿರೋ ಥರ. ಯಾಕಂದರೆ ನಾನು ನೆನ್ನೆ ಸ್ಟ್ರೀಮ್ ಬಿಟ್ಟಾಗ ನನಗೆ ಯಾರೂ ಕೇಳಿಲ್ಲ, ಯಾಕೆ ಬಿಡ್ತೀರಾ ಸ್ಟ್ರೀಮ್ ಮಾಡಿರಿ ಅಥವಾ ಅದೇನು ಕೇಳಿಲ್ಲ. ನನಗೆ ಕೇಳಿದ್ದೆ ಆಡಿಯನ್ಸು, ಅದಕ್ಕೋಸ್ಕರ ಆಡಿಯನ್ಸು ಏನು ಫ್ಯಾನ್ಸ್ ಏನು ಅಂತ ಇದ್ದೀರಲ್ಲ ಕನ್ಸಿಡರ್ ಮಾಡಿಕೊಂಡು I will be streaming ಅಂತ ಹೇಳ್ತಿರ್ತೀನಿ. ಸೊ ನಾಳೆಯಿಂದ ಸ್ಟ್ರೀಮ್ಗಳು ಅಂದರೆ ಲೈಕ್ ಇವತ್ತಿಂದ, ಇವತ್ತು ಮಾಡಿದ್ರೆ ಇವತ್ತಿಂದ ಸ್ಟ್ರೀಮ್ಗಳು ಯಾವ ಥರ ಇರುತ್ತೆ ಅಂತ ಅಂದರೆ ಏಯ್ಟೀನ್ ಪ್ಲಸ್ ಇರುತ್ತೆ. ಸೊ ಡೆಫಿನೆಟ್ಲಿ ಮನೇಲಿ ಪರ್ಮಿಷನ್ ಇದ್ದರೆ ಮಾತ್ರ ನೋಡಿ, ಸುಮ್ಮನೆ ನೋಡಬೇಡಿ, ಬೈಸ್ಕೋಬೇಡ್ರಿ ಹೇಳ್ತಾ ಇದ್ದೀನಿ. ನನ್ನ ಟೀಮ್ಮೇಟ್ಸ್ ಜೊತೆ ನಾನು ಇಂಟ್ರ್ಯಾಕ್ಟ್ ಮಾಡೋದು ಅಥವಾ ಅವ್ರು ನನ್ನ ಜೊತೆ ಇಂಟ್ರ್ಯಾಕ್ಟ್ ಮಾಡೋದು, ನಾನು ನನ್ನ ಟೀಮ್ಮೇಟ್ಸ್ ಚೇಂಜ್ ಮಾಡೋಕ್ಕಾಗಲ್ಲ. ಅವ್ರು ಹೆಂಗಿರ್ತಾರೋ ಹಂಗೆ ಇರ್ತಾರೆ, ಅದು ನಾನು ಚೇಂಜ್ ಮಾಡೋಕ್ಕೂ ಆಗಲ್ಲ. ಅವ್ರ ಮೇಲೆ ಲೈಕ್ you ಕಾ we can't change ಅಲ್ಲ, ಅದಂತೂ ಡೆಫಿನೆಟ್ಲಿ ಅದು. ಅದಾದಮೇಲೆ ಇನ್ನೊಂದೇನಂತ ಅಂದರೆ ಅಪ್ಪ ಅಮ್ಮನ ಬಗ್ಗೆ ಬೈಯೋದು ತಪ್ಪು, ಯಾ ತಪ್ಪು ನಾನಿಲ್ಲ ಅಂತ ಹೇಳಲ್ಲ. ಆದರೆ ಇವಾಗ ಅದು ರಿಯಲ್ ಲೈಫ್ಗೂ ರಿಯಲ್ ಲೈಫ್ಗೂ ತುಂಬ ಡಿಫ್ರೆಂಟ್ ಇರುತ್ತೆ. ನಾನು ರಿಯಲ್ ಲೈಫಲ್ಲಿ ಯಾರೇ ಬಂದರೂ ಡೈರೆಕ್ಟಾಗಿ ನೀನು ನಮ್ಮನ್ನಂತ ಹೇಳಿ ಮಾತಾಡ್ಸಲ್ಲ. ಸೊ ಅರ್ಥ ಆಗುತ್ತೆ ಅನಿಸುತ್ತೆ. ರಿಯಲ್ ಲೈಫಲ್ಲಿ ಏನೇ ಮಾತಾಡಿದ್ರು ಅದು ಸ್ಟ್ರೀಮಿಂಗ್ ಮಾತ್ರ ಸೀಮಿತ ಆಗಿರುತ್ತೆ, ನೀವು ಅದನ್ನು ಜಾಸ್ತಿ ಅಫೆಂಡ್ ಆಗೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು, ಹೇಟರ್ಸ್ ಚಾಟಲ್ಲಿ ಯಾರು ಬಂದರೆ ನಾನು ಹೇಳ್ತಾ ಇದ್ದೀನಿ, ಬೈತೀನಿ ನಾನು, ಸಿಂಪಲ್. ನಾನು ಬೈದೇ ಬೈತೀನಿ, ಅದಕ್ಕೆ ನಾನು ಏನೂ ಮಾಡೋಕ್ಕಾಗಲ್ಲ. ಅವ್ರು ಬೈದಾಗ ನಾನು ಬೈದೇ ಬೈತೀನಿ, ನಾನು ರಿಯಾಕ್ಟ್ ಆಗೇ ಆಗ್ತೀನಿ, ಅವ್ರಿಗೆ ನಾನು ಬೈದೇ ಬೈತೀನಿ. ಅದಕ್ಕೆ ಅದಕ್ಕೇನು ಚೇಂಜ್ ಮಾಡೋಕ್ಕೂ ಆಗಲ್ಲ ನಾನು. ಇಷ್ಟು ಸಿಂಪಲಾಗಿರುತ್ತೆ ಸ್ಟ್ರೀಮ್ ಅಷ್ಟೇ, ಇನ್ನೇನಿಲ್ಲ. ಏಯ್ಟೀನ್ ಪ್ಲಸ್ ಮೆನ್ಷನ್ ಮಾಡಿರ್ತೀನಿ ನಾನು, ಯಾಕಂತ ಅಂದರೆ ಲೈಕ್ ನಿಮ್ಮ ಮನೇಲಿ ನಾನು ಏನಾರ ಫ್ಲೋ, ಇವಾಗ ಒಂದು ಫ್ಲೋ ಕಂಟಿನ್ಯೂ ಆಗ್ತಾ ಇರುತ್ತೆ ಅಂದರೆ ಒಂದು ಫ್ಲೋ ಕ್ಯಾರಿ ಆಗ್ತಾ ಇರುತ್ತೆ, ನಾನು ಅದನ್ನು ಕಟ್ ಮಾಡಿಬಿಟ್ಟು ಏನೇನೋ ಮಾಡೋಕ್ಕಾಗಲ್ಲ. ಅಫ್ಕೋರ್ಸ್ ತುಂಬ ಎಷ್ಟಾಗುತ್ತೆ ಅಷ್ಟು ನಾನು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಅಂದರೆ, ನಾನು ಕಂಟ್ರೋಲ್ ಮಾಡೋಕ್ಕೆ ಅಂತ ಅಂದರೆ ಜಾಸ್ತಿ ಎಕ್ಸಸ್ ಆಯಿತು ಅಂತ ಅಂದರೆ ಅದು ಸಿಚುವೇಶನ್ ನೋಡಿ ಎಕ್ಸಸ್ ಆಗಿರುತ್ತೆ ಅನ್ನೋದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಯಾವುದೇ ಪರ್ಸ್ನಲ್ ರೀಸನ್ಸ್ ಇರೋದಿಲ್ಲ. ಇದೇನಿದ್ರು ಸ್ಟ್ರೀಮಿಗೋಸ್ಕರ ಮಾತ್ರ, ಸ್ಟ್ರೀಮ್ಗೋಸ್ಕರ ಮಾತ್ರ, ಸ್ಟ್ರೀಮ್ಗೋಸ್ಕರ ಮಾತ್ರ ಮಾಡ್ತಾ ಇರೋದ್ರಿಂದ ನೀವು ಯಾರು ಇದನ್ನು ಎದಕ್ಕೆ ತೊಗೋಬೇಕಾರೋ ಅವಶ್ಯಕತೆ ಇಲ್ಲ. ಸ್ಟ್ರೀಮ್ ನೋಡಿ ಎಂಜಾಯ್ ಮಾಡಿ. ಬ್ಯಾಡ್ ವರ್ಡ್ಸ್ ಮಾತಾಡ್ತೀವಿ ಅಂತ ಅಂದರೆ ನಿಮಗೆ ಲೈವ್ಲಿ ಫೀಲ್ ಬರಲಿ. ಯಾವ ಥರ ಅಂತ ಅಂದರೆ ನಾವು ರಿಯಲ್ ಲೈಫಲ್ಲಿ ಆಡ್ದಂಗೆ ಇವರು ಆಡ್ತಾರೆ, ಓಕೆ, ನಾವು ಹೆಂಗೆ ಮಾತಾಡ್ತೀವಿ ಇವರು ಹಂಗೆ ಮಾತಾಡ್ತಾರೆ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಕಾಣಬಾರ್ದು ಅನ್ನೋ ಒಂದೇ ರೀಸನ್ಗೋಸ್ಕರ ನಿಮಗೆ ಅದು ಕನೆಕ್ಟ್ ಆಗುತ್ತೆ, ಜಾಸ್ತಿ ಕನೆಕ್ಟ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಅದು ಕನೆಕ್ಟ್ ಆಗುತ್ತೆ, ನಾವು ಹೆಂಗಿರ್ತೀವಿ ಇಲ್ಲಿರೋದನ್ನೇ ಅಲ್ಲೂ ತೋರಿಸೋರೆ, ಸ್ಟ್ರೀಮಲ್ಲೂ ತೋರಿಸೋರೆ ಜನಕ್ಕೆ ನಾವು ಕನೆಕ್ಟ್ ಆಗ್ತೀವಿ ಅಂತ ನನ್ನ ಅಭಿಪ್ರಾಯ. ಮೇಯ್ನ್ ವಿಷಯ ಹೇಳ್ತಾ ಇದ್ದೀನಿ, ಕನ್ನಡ ಗೇಮಿಂಗ್ ಕಮ್ಯುನಿಟಿನ ನಾನು ಯಾವುದೇ ಕಾರಣಕ್ಕೂ ಟಾಕ್ಸಿಕ್ ಮಾಡ್ತಾ ಇಲ್ಲ. ಸಿಂಪಲ್ ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನನ್ನ ಸ್ಟ್ರೀಮ್ ಮಾತ್ರ ಈ ಥರ ಇರುತ್ತೆ, ಇಷ್ಟ ಇರೋರು ಮಾತ್ರ ಬಂದು ನೋಡಿ. ಡಿಸ್ಕ್ಲೈಮರ್ ಹೇಳ್ತಾ ಇದ್ದೀನಿ, ಇಷ್ಟ ಇರುವವರು ಮಾತ್ರ ಬಂದು ನೋಡಿ, ಎಲ್ಲರೂ ಬಂದು ನೋಡ್ಬೇಕಾರೋ ಅವಶ್ಯಕತೆ ಇಲ್ಲ. ನಾನು ಮೆನ್ಷನ್ ಕೂಡ ಮಾಡಿರ್ತೀನಿ, ಇಷ್ಟ ಇರೋರು ಮಾತ್ರ ಬಂದು ನೋಡಿ, ಮನೇಲಿ ಪರ್ಮಿಷನ್ ಇದ್ದರೆ ಮಾತ್ರ ಬಂದು ನೋಡಿ.
ಇವಾಗ ಅರ್ಥ ಆಯ್ತಾ ನಿಮಗೆ? ನಾನು ಯಾವತ್ತೂ ಹೇಳಿರೋದಷ್ಟೇ, ನನಗೆ ಬೈದವ್ರಿಗೆ ಬೈತೀನಿ, ನನ್ನ ಗೇಮ್ಸಲ್ಲಿ ಫ್ರೆಂಡ್ಸ್ ಬೈಕೊಂಡ್ಬಿಡ್ತೀನಿ. ಸುಮ್ಮನೆ ಯಾರೋ ಬಂದ ಹಾಯ್ ಅಣ್ಣ ಅಂತ ನಾನು ಅವನಿಗೆ ಬೈತೀನ ಅಥವಾ ಇನ್ನೊಬ್ಬ ಬೈತೀನ? ಕೆಟ್ಟ ಮಾತು ಏನಕ್ಕೆ ಮಾತಾಡ್ತೀವಿ? ನಮ್ಮ ತಾಯಿಗೆ ಮರ್ಯಾದೆ ಕೊಟ್ಟಿಲ್ಲ ಅಂತ ಅಂದ್ರೆ ಹೆಂಗ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ ಅವ್ರ ತಾಯಿಗೆ ನಾವು ಮರ್ಯಾದೆ ಕೊಡ್ಬೇಕು ಅಂತ?
ಹೌದು, ನಾವು ಕ್ರಿಯೇಟರ್ಸ್ ಎಕ್ಸೆಪ್ಟ್ ಮಾಡ್ತೀನಿ. ಇಲ್ಲಿ ಕೆಲಸ ಏನಾಗ್ತೈತೆ ಅಂತ ನಾನು ಹೇಳ್ತೀನಿ ನೋಡ್ರಿ. ಯೂಟ್ಯೂಬ್ ಕಂಟೆಂಟ್ ನಾನು ಸಪ್ರೇಟಾಗಿ ಇಟ್ಟಿದ್ದೀನಿ. ಯೂಟ್ಯೂಬಿಗೆ ನಾನು ಜನಕ್ಕೂ ಯೂಟ್ಯೂಬಿಗೆ ಲಿಂಕ್ ಮಾಡಿಲ್ಲ. ನಾನು ಯೂಟ್ಯೂಬಲ್ಲಿ ಏನೇ ವಿಡಿಯೋ ಹಾಕಿದ್ರು ಅಪ್ಲೋಡ್ ಮಾಡ್ಬೇಕಾದ್ರೆ ನಾನು ಸ್ಟೋರಿನ ಹೇಳ್ತೀನಿ, ಇಯರ್ಫೋನ್ಸ್ ಹಾಕೊಂಡು ಕೇಳ್ರಿ, ಏಯ್ಟೀನ್ ಪ್ಲಸ್ ಇರುತ್ತೆ, ಇಷ್ಟ ಇದ್ದವ್ರು ಮಾತ್ರ ನೋಡಿ, ಇಲ್ಲ ನೋಡ್ಬೇಡಿ. ಕ್ಲಿಯರ್ ಆಗಿ ಹೆಂಗೆ ಹೇಳ್ತೀನಿ. ನನ್ನ ಚಾನಲ್ ನಾಲ್ಕು ವರ್ಷದಿಂದ ಇದೇ ರೀತಿ ಬಂದಿರೋದ್ರಿಂದ ನಾನು ಅದೇ ರೀತಿ ಆಡಿಯನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ಅದು ಬಿಟ್ಟರೆ ನಾನು ಯೂಟ್ಯೂಬಲ್ಲಿ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಇನ್ಸ್ಟಾಗ್ರಾಮಲ್ಲಿ ನಾನು ಯಾರನ್ನು ಫಾಲೋ ಮಾಡಿ ಅಂತ ಕೇಳಲ್ಲ. ಏನಕ್ಕಂದ್ರೆ ಯೂಟ್ಯೂಬಲ್ಲಿ ನಾನು ಎಫರ್ಟ್ ಹಾಕ್ತೀನಿ, ನನ್ನ ಟ್ಯಾಲೆಂಟ್ ಇದೆ, ಅಲ್ಲಿ ಗೇಮ್ ಆಡಿದ್ದೀನಿ, ಅಚೀವ್ಮೆಂಟ್ಸ್ಗಳು ಮಾಡಿದ್ದೀನಿ ಗೇಮಿಂಗ್ ಫೀಲ್ಡಲ್ಲಿ, ಅದಕ್ಕೋಸ್ಕರ ಅಲ್ಲಿ ಕೇಳ್ತೀನಿ. ಇನ್ಸ್ಟಾಗ್ರಾಮ್ I am doing ಒಂದು ಒಳ್ಳೆ ಪರ್ಪಸ್ಸಿಗೆ ಮಾಡ್ತಾ ಇದೀನಿ. ಇನ್ಸ್ಟಾಗ್ರಾಮಲ್ಲಿ ಮಾಡ್ತಿರೋ ಕಂಟೆಂಟ್ ಸಿಂಪಲ್ ಗೈಸ್. ಅಷ್ಟು ಹೆಸರು ಏನಕ್ಕೆ ಆಗ್ತೈತೆ, ಒಳ್ಳೆ ಹೆಸರೇ ನನಗೆ ಏನಕ್ಕೆ ಬೇಕಂತ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ನಮ್ಮಪ್ಪ ನನಗೆ ಎಲ್ಲಾರ ಮುಂದೆ ಒಪ್ಕೊಬೇಕು, ಇವನು ನನ್ನ ಮಗ ಒಳ್ಳೆ ಮಗ ಅಂತ. I am doing it for my dad. ದುಡ್ಡಿನ ವಿಚಾರ ಬಂದ್ರೆ ಎಲ್ಲ ಹೇಳ್ಬಿಟ್ಟಿದ್ದೀನಿ, ಅದನ್ನ ಮತ್ತೆ ಹೇಳಬೇಕು ಬಿಲ್ಡಪ್ ಆಗೋಗ್ಬಿಡುತ್ತೆ, ನಾನು ಹೇಳೋಕೆ ಹೋಗಲ್ಲ. ದುಡ್ಡಿನ ವಿಚಾರ ಅಂತ ಬಂದ್ರೆ ನನಗೆ ಅದು ಮ್ಯಾಟ್ರ್ ಆಗಲ್ಲ. ಎರಡು ತಿಂಗಳು ಓಕೆ, ಮುಂಚೆ ಎಂಟು ತಿಂಗಳು ಮುಂಚೆ ಮಾಡಿದ್ದೆ, ಆ ದುಡ್ಡು ತೊಗೊಂಡು ಜನಕ್ಕೆ ಹೆಲ್ಪ್ ಮಾಡಿದ್ದೆ, ತಪ್ಪು ತಪ್ಪು ತಪ್ಪು. ಎಂಟು ತಿಂಗಳು ಮುಂಚೆ ಮಾಡಿದ್ರೆ ಅವಾಗಲೇ ಪೇಮೆಂಟ್ ತಗೊಂಡಿರ್ತೀನಿ ನಾನು, ಅವಾಗಲೇ ನಾನು ಖರ್ಚು ಮಾಡ್ಕೊಂಡಿರ್ತೀನಿ ನನ್ನ ಶೋಕಿಗೆ. ಇವಾಗ ಏನೇನು ಮಾಡ್ತಾ ಇರ್ತೀನಲ್ಲ, ಮೂರು ತಿಂಗಳು ಸೇವ್ ಮಾಡ್ಕೊಂಡು ಬಂದ್ಬಿಟ್ಟು ಕಂಟೆಂಟ್ ಮಾಡ್ಬಿಟ್ಟು ಅದ್ರಲ್ಲಿ ದುಡ್ಡು ಕೊಡೋವಷ್ಟು ಅಷ್ಟೊಂದು ಪೇಷನ್ಸ್ ನಂಗೆ ಇರಲ್ಲ. ನನ್ನ ಹತ್ರ ದುಡ್ಡೇನಿಲ್ಲಲ್ಲ ಬೇಸಿಕಲಿ. ಆ ಥರ ನಾನು ಅವಾಗ ಬಂದಿದ್ದು ಅವಾಗ ಖರ್ಚು ಮಾಡ್ಬಿಡ್ತೀನಿ. ಸೊ ಕಾಂಟೆಂಟ್ಗಳು ಮಾಡ್ತಾ ಇರೋದು ಯಾವ ಥರ, ಯೂಟ್ಯೂಬ್ ಬರುತ್ತೆ, ಕಾಂಟೆಂಟಿಗೆ ಇಕ್ಕಿರ್ತೀನಿ, ಕಾಂಟೆಂಟ್ ಮಾಡ್ತೀನಿ, ಸ್ಪಾನ್ಸರ್ಶಿಪ್ ಬರುತ್ತೆ, ಕಾಂಟೆಂಟಿಗೆ ಇಕ್ಕಿರ್ತೀನಿ, ಕಾಂಟೆಂಟ್ ಮಾಡ್ತೀನಿ, ಸಿಂಪಲ್. ಇದಕ್ಕಿಂತ ಜಾಸ್ತಿ ನಾನು ಹೆಚ್ಚಿಗೆ ಹೇಳಕ್ ಹೋಗಲ್ಲ. I don't think so ಇದು ನಿಮಗೆ ನನ್ನ ಮೇಲೆ ಹೇಟ್ ಕ್ರಿಯೇಟ್ ಮಾಡುತ್ತೆ ಅಂತ. ಯಾಕಂತ ಅಂದ್ರೆ ಹೇಳಿದ್ನಲ್ಲ, ತೊಂಬತ್ತೊಂಬತ್ತು ತಪ್ಪು ಅಥವಾ ಒಂದು ತಪ್ಪು ತೊಂಬತ್ತೊಂಬತ್ತು ಸರಿನ ತೂಕ ಹಾಕಿದಾಗ ಇದು ದೊಡ್ಡದಾಗಿ ಕಾಣುತ್ತೆ. ಆ ಆದ್ರೆ ನಿಮ್ಮ ಮನಸ್ಸು ಸ್ವಲ್ಪ ಹಗುರ ಮಾಡ್ಕೊಂಡು ಒಂದ್ಸಲ ಕ್ಷಮಿಸಿ ನನ್ನ, ಇನ್ನೊಂದ್ಸಲ ಈ ತರ ಮಿಸ್ಟೇಕ್ಸ್ ಆಗಲ್ಲ ಅನ್ಕೊಳ್ಳೋದಲ್ಲ, ಆಗೋದೇ ಇಲ್ಲ. ಸೊ ಅದನ್ನ ನಾನು ಪ್ರಾಮಿಸ್ ಕೊಡ್ತಾ ಇದ್ದೀನಿ. ಅಂಡ್ ಯಾರ್ಯಾರು ಇದ್ರ ಬಗ್ಗೆ ರೋಸ್ಟ್ ಮಾಡಿದ್ರಿ, ಟ್ರೋಲ್ ಮಾಡಿದ್ರಿ, ಮಾತಾಡಿದ್ರಿ, ಕೇಳಿದ್ರಿ, respect everyone, thank you so much. At least ಯಾರೂ ನನ್ನ ಬೈದಿಲ್ಲ, ಯಾರೂ ನನ್ನ ಬೈದಿಲ್ಲ. Really thankful for that. ಎಲ್ಲ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಿದ್ರ, thank you so much ಅದಕ್ಕೋಸ್ಕರ. ಆ್ಯಂಡ್ ನಿಮ್ಮೆಲ್ಲರ ಸಜೆಷನ್ನು ನಾನು ಕನ್ಸಿಡರ್ ಮಾಡ್ತೀನಿ. ನೆಕ್ಸ್ಟಿಂದ ಮಾಡಲ್ಲ ಅಂತ ಹೇಳಬಲ್ಲೆ, ಬಟ್ ಇವಾಗ ಮಾಡಿರೋದನ್ನ ನಾನು ಚೇಂಜ್ ಮಾಡ್ತೀನಿ ಅಂತ ನನ್ನ ಕೈಲಿ ಹೇಳೋಕ್ಕಾಗಲ್ಲ. ನೆಕ್ಸ್ಟಿಂದ ಮಾಡಲ್ಲ ಅಂತೂ ನಾನು ಜವಾಬ್ದಾರಿನ ವಹಿಸ್ಕೊಂಡು ನಾನು ನಿಮಗೆ ಜವಾಬ್ದಾರಿಯಿಂದ ಹೇಳ್ತಾ ಇದ್ದೀನಿ. ಯಾರಾದರೂ ಒಬ್ಬ ಬಂದು ಬೈದ್ರೆ ನಂಗೆ ಟ್ರಿಗರ್ ಆಗುತ್ತೆ ಆಬ್ವಿಯಸ್ಲಿ. ಎಲ್ಲರ ಪಾಯಿಂಟ್ ಆಫ್ ವ್ಯೂ ಬೇರೆ ಇರುತ್ತೆ. ಸೊ ನೀವು ಕೇಳಿದಕ್ಕೆ ನಾನು ಇಷ್ಟೊಂದು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಹಿಂದಿನಲ್ಲಿ ತುಂಬಾ ಗೇಮರ್ಸ್ ಬೈತಾರೆ, ತುಂಬಾ ಗೇಮರ್ಸ್ ಸುಲಭದ ಮಾತಲ್ಲಿ ಬಾಯಿ ಮಾತಲ್ಲಿ ಬೈತಾರೆ, ಟಾಕ್ಸಿಕ್ ಸ್ಟ್ರೀಮೇ ಮಾಡ್ತಾರೆ. ಕನ್ನಡದಲ್ಲಿ ಮಾಡಿದಾಗ ಅದು ವರ್ಕೌಟ್ ಆಯ್ತು, ನನಗೆ ವರ್ಕೌಟ್ ಆಯ್ತು ಅನ್ನೋದು ರೀಸನ್ಗೋಸ್ಕರ ಮಾಡ್ತಾ ಇದ್ದೀನಿ ಅನ್ನೋದು ಬಿಟ್ರೆ ಗೇಮಿಂಗ್ ಗ್ರೋತ್ ಆಯ್ತಾ, ಕನ್ನಡದಲ್ಲಿ ವಾಯ್ಸ್ ಪ್ಯಾಕ್ ಬಂತು, ಕನ್ನಡದಲ್ಲಿ B G M I title ಬಂತು, ಹಿಂದಿ ಗೇಮರ್ಸ್ ಜೊತೆ ಹೋಗಿ ನಾನು ಇವಾಗ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಇಷ್ಟೊಂದೆಲ್ಲ ನಡೀತಾ ಇತ್ತ ಏನಕ್ಕೆ? ನನ್ನ ಹತ್ರ ನಂಬರ್ಸ್ ಬಂತು. ನನ್ನ ಹತ್ರ ಯಾವ ಟೈಮ್ನಲ್ಲಿ ಅಡಾಪ್ಟ್ ಆಗಿ ಸ್ಟ್ರೀಮ್ ಮಾಡಬೇಕಿತ್ತು, ಲೈವ್ ಮಾಡಬೇಕಿತ್ತಲ್ಲ, ಅವಾಗ ನಾನು ಮಾಡಿದ್ದಕ್ಕೆ ನನಗೆ ನಂಬರ್ಸ್ ಬಂತು. ನಂಬರ್ಸ್ ಬಂದಿದ್ದಕ್ಕೆ ಮರ್ಯಾದೆ ಸಿಕ್ತು. ಮರ್ಯಾದೆ ಸಿಕ್ಕಿದ್ದಕ್ಕೆ ಇವಾಗ ನಮ್ಮ ಕನ್ನಡ ಲ್ಯಾಂಗ್ವೇಜ್, ಕನ್ನಡ ಭಾಷೆಲಿರೋ ಒಬ್ಬ ಗೇಮರ್ನ ಕರ್ಕೊಂಡೋಗಿ ಹಿಂದಿ ಗೇಮರ್ಸ್ ಜೊತೆ ಇಟ್ಟು ಕಾಂಪಿಟೇಷನ್ಸು, ವಿಡಿಯೋಸು, ಕ್ಲಿಪ್ಸು ಅಥವಾ ಗೇಮಲ್ಲಿ ಆಡ್ಸೋದು ಏನೋ ಒಂದು ಮಾಡ್ತಾ ಇದ್ದಾರೆ. ಇದೊಂದೇ ರೀಸನಿಗೆ ಮಾಡ್ತಾ ಇರೋದು. ಯಾಕೆ ಅಂದ್ರೆ numbers. End of the day ಅವ್ರು ಕೇಳೋದಷ್ಟೇ ನಂಬರ್ಸ್. ನನಗೆ ನೆನಪಿದೆ, ಎರಡು ವರ್ಷದಿಂದ ನಾನು ಹೋಗ್ಬಿಟ್ಟು ಕೇಳ್ತೀನಿ ಸ್ಲಾಟ್ನ, ತುಂಬಾ ರಂಡಿರೋನ ಮಾಡ್ಬಿಟ್ಟು ಕೇಳ್ತೀನಿ. ಅವ್ರು ಹೇಳೋದು ಇಷ್ಟೇ, ಆ ಹಿಂದಿ ಗೇಮರ್ಸ್ ಬಂದ್ರೆ ಅಷ್ಟು ಜನ ವಾಚಿಂಗ್ ಬರುತ್ತೆ, ಅಷ್ಟು ಜನ ನಂಬರ್ಸ್ ಬರ್ತಾರೆ, ನಿನ್ನ ನೋಡಕ್ಕೆ ಯಾರು ಬರ್ತಾರೆ, ನಿಮಗೆ ಕನ್ನಡದವ್ರಿಗೆ ಸ್ಲಾಟ್ ಕೊಟ್ಟು ನಾವೇನ್ ಮಾಡ್ಲಿ? ಈ ಮಾತು ನಾನು ಕೇಳಿಸ್ಕೊಂಡ್ ಬಂದಿದ್ದೀನಿ. ಆ ಮೆಸೇಜಸ್ ನನ್ನ ಹತ್ರ ಇನ್ನೂ ಇರ್ಬೋದು, ಇರುತ್ತೆ. ಅವನು ಯಾರು ಅಂತನೂ ನನಗೆ ಗೊತ್ತು. So is one of the biggest guy from B G M I, B G M I ಗೇಮಿಂದ. So ಆ ಥರ ಮಾತುಗಳು ಕೇಳಿ ಇಷ್ಟೆಲ್ಲ ಬೆಳವಣಿಗೆ ಆದಮೇಲೆ, ಸೊ ಇವಾಗ ಹಳೆ ಮಾತುಗಳು ತಗೊಂಡು ನಾನು ಬೈತೀನಿ ಮಾಡ್ತೀನಿ ಅಂತ ನಾನು ಕೇಳಿದ್ರೆ ನಾನು ಎಕ್ಸ್ಪ್ಲನೇಷನ್ ಕೊಡಬೇಕು ಅಂತ ಕೊಟ್ಟೆ, ಕ್ಲಿಪ್ಸ್ ತೋರಿಸಿದ್ದೀನಿ, ಯಾವಾಗಿಂದ ಈ ಥರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೀನಿ, ಏನಕ್ಕೆ ಬೈತೀನಿ ಅಂತಲೂ ಹೇಳಿದ್ದೀನಿ. ಕೆಟ್ಟ ಮಾತು ನೋಡಿದಾರ ನೋಡಬಾರ್ದು, ಡಿಸ್ಕ್ಲೇಮರ್ ಹಾಕ್ತಾರೆ, ಏಯ್ಟೀನ್ ಪ್ಲಸ್ ವಾರ್ನಿಂಗ್ ಎಷ್ಟೊಂದು ಮೂವಿನಲ್ಲಿ ಹಾಕ್ತಾರೆ. ಆ ಥರ ನಾನು ವಾರ್ನಿಂಗ್ಗಳು ಕೂಡ ಹಾಕಿದ್ದೀನಿ, ಹೇಳಿದ್ದೀನಿ, ಬಾಯಿ ಬಿಟ್ಟು ಹೇಳಿದ್ದೀನಿ, ಮಕ್ಳಿದ್ರೆ ನೋಡಬೇಡಿ, ಮನೇಲಿದ್ರೆ ನೋಡಬೇಡಿ, ಇಯರ್ಫೋನ್ಸ್ ಯೂಸ್ ಮಾಡಿ ಏಯ್ಟೀನ್ ಪ್ಲಸ್ ಅಂತ. ಇನ್ನ ಯಾವ ಥರ ನಾನು ಕನ್ವೆ ಮಾಡ್ಬೇಕು ನನ್ನ ಜನಕ್ಕೆ ನನಗೆ ಗೊತ್ತಿಲ್ಲ. ನನ್ನ ಕಂಟೆಂಟ್ ಇರೋದೇ ಆ ಥರ ಇರುತ್ತೆ, ಮಾತಾಡ್ತೀನಿ, ತಪ್ಪುತ್ತೇನೆ, ಟಂಗ್ ಸ್ಲಿಪ್ ನಂದು ಹಾಗೆ ಆಗುತ್ತೆ ಅಂತ ನನಗೆ ಗೊತ್ತು. ಅದಕ್ಕೋಸ್ಕರ ನಾನು ಜಾಸ್ತಿ ಯಾರ ಹತ್ರನೂ ಕೇಳೋಕೆ ಹೋಗಲ್ಲ. ಬೇಜಾರಾಗಿದ್ರೆ I am really sorry and I request, ಯಾರಾದರೂ ಫ್ಯಾಮಿಲಿ ಆಡಿಯನ್ಸ್ ಅಥವಾ ಬ್ಯಾಡ್ ವರ್ಡ್ಸ್ ಮಾತಾಡಬಾರ್ದು ಬ್ರೋ, ನಮಗೆ ಇಷ್ಟನೇ ಇಲ್ಲ ಅಂದರೆ ದಯವಿಟ್ಟು ಪ್ಲೀಸ್ ವಿಡಿಯೋಸ್ ನೋಡಬೇಡಿ, ಯೂಟ್ಯೂಬ್ ವಿಡಿಯೋಸ್ ನೋಡಬೇಡಿ. ಯೂಟ್ಯೂಬ್ ವಿಡಿಯೋಸಲ್ಲಿ ಏನಾದ್ರು ಒಂದು ಫ್ಲೋ ಬರುತ್ತೆ, ಏನಾದ್ರು ಒಂದು ಮಾತು ಬರುತ್ತೆ. ಯೂಟ್ಯೂಬಲ್ಲಿ ಅದೊಂದು ಕ್ಯಾರೆಕ್ಟರ್ ನಾನು ಬಿಲ್ಡ್ ಮಾಡ್ಕೊಂಡು ಬಂದಿದ್ದೀನಿ, that is for YouTube. ಯೂಟ್ಯೂಬಿಗೆ ಮಾತ್ರ ಆ ಕ್ಯಾರೆಕ್ಟ್ರು. ಒಬ್ಬ ವಿಲನ್ನು ಒಂದು ಫಿಲಮಲ್ಲಿ ವಿಲನ್ ಆಗಿರ್ತಾನೆ, ಇನ್ನೊಂದು ಫಿಲಮಲ್ಲಿ ಹೀರೋ ಆಗ್ತಾನೆ, ಒಂದು ಸಿಚುವೇಶನ್ ಒಳ್ಳೆಯವನಾಗ್ತಾನೆ, ಒಂದು ಸಿಚುವೇಶನ್ ಕೆಟ್ಟವನಾಗ್ತಾನೆ ಅಂತ ಅಂದ್ರೆ ಸಿಚುವೇಶನಿಗೆ ಮಾತ್ರ ಇರುತ್ತೆ ಅದು. ಈ ಕಂಟೆಂಟ್, ಈ ಗೇಮಿಂಗಿಗೆ, ಈ ಸ್ಟ್ರೀಮಿಂಗಿಗೆ ಅಥವಾ ಈ ಲೈವ್ ಮಾಡಬೇಕಾದ್ರೆ ಸ್ವಲ್ಪ ನನ್ನ ಕ್ಯಾರೆಕ್ಟರ್ನ ಒಂದು ಮೇಂಟೈನ್ ಮಾಡಬೇಕು ಅಂತ ಲೆವೆಲ್ ಅಷ್ಟೇ ಮಾತಾಡ್ತೀನಿ, ಅಷ್ಟೇ ಮಾತಾಡ್ತೇನೆ. ದಯವಿಟ್ಟು ನಿಮಗೆ ಇನ್ನೂ ಇನ್ಫೋ ಬೇಕಂತ ಅಂದ್ರೆ ನಾನು ಒಂದಷ್ಟು ಜನ ಗೇಮರ್ಸ್ ಹೆಸರು ಕೇಳ್ತೀನಿ, ಅವ್ರು ಹೋಗಿ ಸ್ಟ್ರೀಮ್ ನೋಡಿ, ಅವ್ರು ಮಾತಾಡ್ತಾರೆ, ನಿಜ ಮಾತಾಡ್ತಾರೆ. ಯು ಎನ್ ಕ್ಯೂ ಗೇಮರ್ ನಾನು ಅವ್ರ ಜೊತೆ ಆಡಿದ್ದೀನಿ. ಆಮೇಲೆ ನಮ್ಮ ಇವರು ಯಾರು ಇವರು ಸ್ಕೌಟು, ಸ್ಕೌಟ್ಗಿನ್ನ ಟಾಕ್ಸಿಕ್ ಯಾರಿದ್ದಾರೆ, ಮಾವಿ, ಜಿ ಮಾವಿ ಅಂತ ಇವಾಗಿರೋದು, ಅವ್ರ ಮುಂಚೆ ಮಾವಿ ಹರಾಮ್ ಅಂತ ಇದ್ರು ಸಮಥಿಂಗ್. ಆಮೇಲೆ ತುಂಬ ಜನ ಇದ್ದಾರೆ. ನಾನು ಜಾಸ್ತಿ ಅಲ್ಸು ಅವಾಗ ಅವಾಗ ಮಾತಾಡ್ತಾರೆ, ಓಲ್ಡಿ ಬಾಯೇ ಮಾತಾಡ್ತಾರೆ ಅವಾಗ ಅವಾಗ.
ತುಂಬಾ ಮಾತಾಡ್ತಾರೆ ಕಮ್ಯುನಿಟಿನಲ್ಲಿ, ದೊಡ್ಡ ದೊಡ್ಡ ಗಾಡೆಲ್ ನೀವು ಎಲ್ಲ ಮಾತಾಡ್ತಾರೆ ಗೈಸ್. ಬಟ್ ಹಂಗಂತ ಅವ್ರ ಕ್ಯಾರೆಕ್ಟರ್ ಅಲ್ಲ, ರಿಯಲ್ ಲೈಫ್ ಕ್ಯಾರೆಕ್ಟರ್ ಅಲ್ಲ. ಅವ್ರು ನಮ್ಗಿನ್ನ ದೊಡ್ಡ ದೊಡ್ಡ ಮಿಲಿಯನ್ ಮಿಲಿಯನ್ ಲೆಕ್ಕಕ್ಕಿಲ್ದಂಗಿದ್ದಾರೆ, ಕೋಟಿ ಕೋಟಿ ದುಡಿತಾ ಇದಾರೆ ಅವರೆಲ್ಲ. ಏನಕ್ಕೆ ದುಡಿತಾ ಇದಾರೆ? ಅವ್ರನ್ನ ರೆಸ್ಪೆಕ್ಟ್ ಮಾಡ್ತಾ ಇರೋದು ಅವರಲ್ಲಿರೋ ಸ್ಕಿಲ್ಲು, ಅವ್ರಿಗಿರೋ ನಂಬರ್ಸು, ಅವ್ರಿಗಿರೋ ಅದು ಒಂದು ಏನ್ ಫ್ಯಾನ್ ಬೇಸ್ ಇದೆಯಲ್ಲ, ಆ ರೀಸನ್ಗೋಸ್ಕರ. ನಮ್ಮನ್ನ ಇಲ್ಲಿ ಏನಕ್ಕೆ ಈ ತರ ಇಶ್ಯೂ ಆಗ್ತಾ ಇದೆ ಅಂತ ಅಂದ್ರೆ, ಕೆಟ್ಟ ಮಾತು ಮಾತಾಡಿದ್ರೆ ಒಂದೇ ರೀಸನ್. ಪ್ರಾಪರ್ ಇನ್ಫೋ ನಾನು ಕೊಡಕ್ ಆಗಿರ್ಲಿಲ್ಲ ಯಾವ ವಿಡಿಯೋದಲ್ಲೂ, ಬಟ್ ಈ ವಿಡಿಯೋ ಅದಕ್ಕೆ ಕೊಡ್ತಾ ಇದೀನಿ. ಈ ವಿಡಿಯೋದಲ್ಲಿ ಹೇಳಿದ್ದಾರೆ ಎಕ್ಸ್ಪ್ಲನೇಷನ್, ಎಕ್ಸ್ಪ್ಲನೇಷನ್ ಕೊಡೋ ಜವಾಬ್ದಾರಿ ನಂದು, ನಾನು ಕೊಡ್ತಾ ಇದ್ದೀನಿ. ಹಿಂಗಿರುತ್ತೆ ಗೈಸ್, ಗೇಮಿಂಗ್ ಕಮ್ಯುನಿಟಿಲಿ ಹಿಂಗಿರುತ್ತೆ. ಯಾವುದೋ ಒಂದು ವಿಡಿಯೋ ಹಾಕ್ತಿವಿ, ಬಂದು ಕಮೆಂಟ್ ಮಾಡ್ತಾರೆ, ಮುಗೀತು, ಇಗ್ನೋರ್ ಮಾಡ್ರಿ. ಹಂಗಾಗಲ್ಲ. ಪ್ರತಿದಿನ ನಾಲ್ಕರಿಂದ ಐದು ಅವರ್ ಸ್ಟ್ರೀಮ್ ಮಾಡ್ಬೇಕು ನಾವು. ಪ್ರತಿದಿನ ನಮ್ಮನ್ನ ಕಮೆಂಟ್ ಮಾಡೋರು ಇರ್ತಾರೆ, ಲೈವಲ್ಲೇ ಕಮೆಂಟ್ ಮಾಡ್ತಾ ಇರ್ತಾರೆ. ಗೇಮ್ ಆಡ್ತೀವಿ, ಯಾರೋ ಹೊಡಿತಾನೆ, ಇಲ್ಲಿ ಕೋಪ ಇರುತ್ತೆ, ಇವನಿಗೆ ಬೈತಾ ಇರ್ತೀನಿ, ಯಾರೋ ಬಂದು ನಿಮ್ಮ ಅಮ್ಮನ ಅಂತಾನೆ, ನಿಮ್ಮ ಅಮ್ಮನ್ ತುಲ್ಲು ಅಂತ ನಾನು ವಾಪಸ್ ಅಂತೀನಿ. ತಪ್ಪು. ಅವ್ನು ಅಂದಿದ್ ಕೈಯಲ್ಲ, ನಾನು ನಿಮ್ಮ ಅಮ್ಮನ್ ತುಲ್ಲು ಅಂದಿದ್ ತೆಗ್ದಾರೆ, ಕಟ್ ಮಾಡ್ತಾರೆ, ಹಾಕ್ತಾರೆ. ಏನ್ ಮಾಡ್ಲಿ, ಹೆಂಗ್ ಎಕ್ಸ್ಪ್ಲೈನ್ ಮಾಡ್ಲಿ ನಾನು ಇದನ್ನ?
ಲವ್ ಫ್ರಮ್ ತುಣ್ಣೆ ಬ್ರೋ, ಅಟ್ ತುಣ್ಣೆನ ನಿಮ್ಮ ಅಮ್ಮನ ತುಲ್ಗಿಟ್ಬಿಡಿ ಬ್ರೋ.
ಪ್ರತಿದಿನ ನಾಲ್ಕು ನಾಲ್ಕು ಅವರು ಎಲ್ಲಾ ಬಿಟ್ಟು ಕುತ್ಕೊಂತೀವಿ, ಜೊತೆಗೆ ಸಪೋರ್ಟ್ ಇಲ್ಲ. ಬೇರೆ ಕಮ್ಯುನಿಟಿ ಅಷ್ಟು ನಮ್ಮ ಕಮ್ಯುನಿಟಿ ಗೇಮಿಂಗ್ ಅಲ್ಲಿ ಗ್ರೋತ್ ಇರಲಿಲ್ಲ, ಹಂಗಿಲ್ಲ. ಇವಾಗ ನಾನು ಹೇಳ್ತಾ ಇದ್ದೀನಿ ಕ್ಲಿಯರ್ ಆಗಿ, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ಜನ ನನಗೆ. ಬೇರೆ ಗೇಮರ್ಸ್ ಕಂಪೇರ್ ಮಾಡಿದ್ರೆ ಕನ್ನಡದಲ್ಲಿ ನನ್ನನ್ನು ತುಂಬಾ ಚೆನ್ನಾಗಿ ಬೆಳೆಸಿದ್ದಾರೆ, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ನಾನು ಟಾರ್ಗೆಟ್ ಮಾಡಿದ್ದೆ ಏಯ್ಟೀನ್ ಪ್ಲಸ್ ಆಡಿಯನ್ಸ್ನ, ನಾನು ಅವಾಗಿಂದ ಮಾಡಿದ್ದು ಏಯ್ಟೀನ್ ಪ್ಲಸ್ ಆಡಿಯನ್ಸ್ನ. ನಾನು ಇನಿಷಿಯಲ್ ಡೇಸ್ ಬಿಟ್ರೆ ನಾನು ಯಾವಾಗ ಯು ಎನ್ ಕೆ ಗೇಮರ್ ಜೊತೆ ಆಡಿ ಆಮೇಲೆ ಅವ್ರ ಜೊತೆ ಡ್ರಾಪ್ ಆದ್ನಲ್ಲ, ಅವಾಗ ನನಗೂ ಅನ್ನಿಸ್ತು ವೆಂಕಿ ಗೇಮರ್ ಮಾಡ್ತಾ ಇರೋ ತೆಲುಗುನಲ್ಲಿ, ನಾವು ಕನ್ನಡದಲ್ಲಿ ಏನಕ್ಕೆ ಮಾಡ್ಬೋದು ಕಂಟೆಂಟ್ ಆ ಥರ. ನಾವ್ ಯಾರಿಗೂ ಏನು ತಪ್ಪು ಮಾಡ್ತಾ ಇಲ್ಲ, ಇಲ್ಲಿ ಮೆನ್ಷನ್ ಮಾಡೋಣ ಮಾಡೋಣ ನಡೆಯುತ್ತಲ್ಲ. ತಪ್ಪು ಮಾತಾಡಿದ್ರೆ ತಪ್ಪು ಮಾತಾಡಿದವ್ರಿಗೆ ಬೈತೀವಿ, ಬೈದವ್ರಿಗೆ ಬೈತೀವಿ, ಗೇಮಲ್ಲಿ ಇರೋರಿಗೆ ಬೈತೀವಿ. ಅದ್ ಬಿಟ್ರೆ ನಮ್ಗೆ ಯಾವುದೇ ತರ ಇಂಟೆನ್ಷನ್ ಇರ್ಲಿಲ್ಲ ಬೇರೆಯವ್ರಿಗೆ ಬೈಯೋದನ್ನ ಕಲಿಸ್ಬೇಕು ಅಥವಾ ಸುಮ್ ಸುಮ್ನೆ ಯಾರಿಗೂ ಬೈಬೇಕು, ದೇವರಾಣೆ ಆ ಥರ ಇಂಟೆನ್ಷನ್ ಇರಲಿಲ್ಲ. If I am wrong, ನನಗೆ ನಾನು ಈ ಎಕ್ಸ್ಪ್ಲನೇಷನ್ ಮಾಡಿರೋದು ನಂದು ತಪ್ಪು ಅಂತ ಅನ್ಸಿದ್ರೆ I'm really sorry for that. I'm sorry, ಇದಕ್ಕೂ ಸಾರಿ ಕೇಳ್ತಾ ಇದ್ದೀನಿ ನಾನು. ಬಟ್ ನಮ್ಮ ಒಬ್ಬೊಬ್ರದ್ದು ಪರ್ಸನಾಲಿಟಿ ಒಂದೊಂಥರ ಇರುತ್ತೆ. ಇವಾಗ ಕೆಲವೊಬ್ರು ಇಗ್ನೋರ್ ಮಾಡ್ತಾರೆ, ಕೆಲವೊಬ್ರು ಕಡಿಮೆ ಮಾತಲ್ಲಿ ಬೈತಾರೆ. ನಾನು ಸ್ವಲ್ಪ ಎಕ್ಸಾಜುರೇಟ್ ಆಗಿ ಕೆಟ್ಟದಾಗಿ ಬೈತೀನಿ, ಅವ್ರು ಬೈಯೋ ರೀತಿ ತಗೊಂಡು ನಾನು ಬೈತೀನಿ. ಅದೊಂದು ಟ್ರಿಗರಿಂಗ್ ಪಾಯಿಂಟ್ ಇರುತ್ತೆ, because ನಾನು ಅಷ್ಟು ಫೇಸ್ ಮಾಡ್ತಾ ಇರ್ತೀನಿ. ನಾನು ಏನೋ ಒಂದು ರೀಸನ್ಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಆ ರೀಸನ್ನ ಯಾರು ಬೈಬಾರ್ದು. ನಮ್ಮ ತಂದೆ ತಾಯಿ ನನಗೆ ಅದೇ ಮೇನ್ ಇರುತ್ತೆ, ಅವ್ರಿಗೆ ಹೆಮ್ಮೆ ಪಡಿಸ್ಬೇಕು ಅನ್ನೋ ವಿಚಾರಕ್ಕೋಸ್ಕರ ನಾನು ಇಷ್ಟೆಲ್ಲ ಮಾಡ್ತಾ ಇರ್ತೀನಿ. ಬಂದು ಅವ್ರ ಬಗ್ಗೆನೇ ಮಾತಾಡಿದ್ರೆ ನನಗೆ ಎಕ್ಸ್ಪ್ಲನೇಷನ್ ಕೊಡಬೇಕು ಅಂತಾನೆ ಗೊತ್ತಾಗಲ್ಲ, ಏನ್ ಕೊಡಬೇಕು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ಯಾ ಅದೊಂದು ನನ್ನ ಆನ್ಸರ್ ಆಗಿತ್ತು. ಸೊ I hope ಅರ್ಥ ಮಾಡ್ಕೊಂತೀರಾ. ಇಲ್ಲ ಅಂತ ಅಂದ್ರೆ ಇದಕ್ಕೆ ನಿಮ್ಮ ಕಮೆಂಟ್ಸ್ ಹಾಕ್ರಿ. ಎಸ್, ಕಮೆಂಟ್ಸ್ are open, ನಿಮ್ಮ ಕಮೆಂಟ್ಸ್ ಹಾಕ್ರಿ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Thank you so much, love you all, keep supporting. Sorry for that promotion ಮತ್ತೊಂದ್ಸಲ ಅಷ್ಟೇ. Thank you so much, love you all. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಮತ್ತೆ ಇವಾಗ ಬೇರೆ ಒಂದು ಕಾಂಟ್ರವರ್ಸಿ ನಡೀತಾ ಇದೆ, ಅದನ್ನ ಮಾತಾಡ್ಬೇಕು. ಯೂಟ್ಯೂಬರ್ಸ್ ಕಾಂಟ್ರವರ್ಸಿ, ಟಿಪಿಕಲ್ ಕನ್ನಡಿಗ, ಮಾತಾಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all, thank you so much, ಸಿಗೋಣ, ಬಾಯ್ ಬಾಯ್.